ಒಂದು ಹಳ್ಳಿ, ಆ ಹಳ್ಳಿ ಅರಳಿ ಕಟ್ಟೆ ಕೆಳಗಡೆಗೆ ಒಬ್ಬ ತಾತ ಕೂತಿರ್ತಾರೆ. ಆ ಜಾಗಕ್ಕೆ ಒಂದು ಎತ್ತಿನ ಗಾಡಿಲಿ ಒಂದು ಕುಟುಂಬ ವಲಸೆ ಮಾಡ್ಕೊಂಡು ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಆ ತಾತನ ಕೇಳ್ತಾರೆ, ತಾತ ಈ ಊರ್ ಜನ ಹೇಗೆ, ನಾನು ಈ ಊರಲ್ಲಿ ವಾಸ ಮಾಡ್ಬೇಕು ಅಂತ ಇದ್ದೀನಿ ಅಂತ ಕೇಳ್ತಾರೆ. ಆಗ ತಾತ ಹೇಳುತ್ತೆ, ಅದಿರ್ಲಿ, ಫಸ್ಟ್ ನೀನ್ ಯಾವ ಊರಿಂದ ಬಂದೆ, ಅಲ್ಲಿ ಜನ ಹೇಗಿದ್ದಾರೆ ಅಂತ ಕೇಳ್ತಾರೆ. ಆಗ ಏನ್ ಹೇಳಿ ತಾತ, ಆ ಊರ್ ಜನ ತುಂಬಾ ಕೆಟ್ಟವರು, ನನಗಂತೂ ಸಾಕಾಗ್ಬಿಟ್ಟಿದೆ, ಅಲ್ಲಿ ಜನ ಒಬ್ರಿಗೊಬ್ರು ಹೊಟ್ಟೆ ಕಿಚ್ಚು, ಗಲಾಟೆ, ಜಗಳ, ಹಾಗಾಗಿ ನನಗೆ ಅಲ್ಲಿ ಇರಕ್ ಇಷ್ಟ ಇರಲಿಲ್ಲ, ಹಾಗಾಗಿ ನಾನು ವಲಸೆ ಬಂದ್ಬಿಟ್ಟಿದ್ದೀನಿ, ನನ್ಗೆ ಈ ಊರ್ ಜನ ಹೇಗೆ ಅಂತ ಹೇಳಿದ್ರೆ ನಾನು ಇಲ್ಲಿ ಇರ್ಬೋದಾ ಅಂತ ಕೇಳಿದಾಗ ಆ ತಾತ ಹೇಳುತ್ತೆ, ಇಲ್ಲ ಕಣೋ, ನಿಮ್ಮೂರ್ಕಿಂತ 10 ಪಟ್ಟು ಕೆಟ್ಟ ಜನ ಇಲ್ಲಿ, ಹಾಗಾಗಿ ನೀವ್ ಇಲ್ಲಿ ವಾಸ ಮಾಡಕ್ಕೆ ನಿಮ್ಗೆ ಸರಿಯಾದ ಜಾಗ ಅಲ್ಲ, ನೀನ್ ಬೇರೆ ಊರಿಗೆ ಹೋಗು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಾನು ಬೇರೆ ಊರಿಗೆ ಹೋಗ್ತೀನಿ ಅಂತ ಹೇಳಿ ಆ ಕುಟುಂಬ ಆ ಎತ್ತಿನ ಗಾಡಿ ತಗೊಂಡು ಮತ್ತೆ ಮುಂದಿನ ಊರಿಗೆ ಹೊರಟೋಗ್ತಾರೆ. ಸ್ವಲ್ಪ ಹೊತ್ತಾದ ನಂತರ ಕುದುರೆ ಗಾಡಿಯಲ್ಲಿ ಮತ್ತೊಂದು ಕುಟುಂಬ ಅಲ್ಲಿಗೆ ಬರುತ್ತೆ, ಅದೇ ಅರಳಿಕಟ್ಟೆ ಹತ್ರ. ತಾತನ ಕೇಳುತ್ತೆ, ತಾತ ತಾತ ಈ ಊರ್ ಜನ ಹೆಂಗೆ, ನಾನು ಈ ಊರಲ್ಲಿ ವಾಸ ಮಾಡ್ಬೋದಾ ಅಂತ ಕೇಳ್ತಾರೆ. ಆಗ ಆ ತಾತ ಅದೇ ಪ್ರಶ್ನೆ ಮತ್ತೆ ಕೇಳುತ್ತೆ, ಅಲ್ಲಪ್ಪ ಅದಿರ್ಲಿ, ನೀನ್ ಯಾವ ಊರಿಂದ ಬಂದೆ, ಅಲ್ಲಿ ಜನ ಹೇಗಿದ್ದಾರೆ ಅಂತ ಕೇಳುತ್ತೆ. ಆಗ ಅವ್ನು ಹೇಳ್ತಾನೆ, ಏನ್ ಹೇಳಿ ತಾತ, ಊರು ಮಾತ್ರ ಬಹಳ ಚೆನ್ನಾಗಿತ್ತು, ನಮ್ಮ ಜನಗಳು ಅಷ್ಟೇ ಬಹಳ ಚೆನ್ನಾಗಿತ್ತು, ನಾನು ಹುಟ್ಟು ಬೆಳೆದಿದ್ದ ಊರು ಬಹಳ ಬಹಳ ಚೆನ್ನಾಗಿ, ಒಳ್ಳೆ ಜನ, ಒಳ್ಳೆ ಬಾಂಧವ್ಯ ಇತ್ತು.